Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಐತಿಹಾಸಿಕ ದೇಗುಲವೆಂದೇ ಪ್ರಖ್ಯಾತವಾಗಿರುವ ಅಂತರಘಟ್ಟಮ್ಮ ದೇವಿ ದೇಗುಲದ ರಥೋತ್ಸವ ಹಾಗೆಯೇ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ಇಂದಿನಿಂದ ದೊರೆತಿದ್ದು, ಚನ್ನಗಿರಿ ಪಟ್ಟಣದ ಅಂತರಘಟ್ಟಮ್ಮ ದೇಗುಲದ ದೇವತೆಯು ಇಂದು ಹೊಳೆ ಪೂಜೆಗೆ ಬಸ್ ನಿಲ್ದಾಣದ ಬಳಿ ಇರುವಂತಹ ಗಣಪತಿ ಹೊಂಡದ ಬಳಿ ಆಗಮಿಸಿದ್ದು, ವಿಶೇಷವಾದ ಕಲಾ ತಂಡಗಳು ಮೆರವಣಿಗೆಯೊಂದಿಗೆ ದೇಗುಲದ ದೇವತೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ನಾಲ್ಕು ದಿನಗಳು ನಡೆಯುವಂತಹ ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಸೋಮವಾರದಿಂದ ಅಧಿಕೃತ ಚಾಲನೆ ದೊರೆತಿದ್ದು, ಸೋಮವಾರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ದೀಪ ಅಲಂಕಾರಗಳಿಂದ ಅಲಂಕೃತ ಮಾಡಲಾಗಿತ್ತು. ಹಾಗೆಯೇ ದೇವಿಯೂ ಸಹ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಾದ್ಯಗಳೊಂದಿಗೆ ಮೆರವಣಿಗೆಯೊಂದಿಗೆ ಚಲಿಸಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಚನ್ನಗಿರಿಯ ಪ್ರಮುಖ ನಗರ ದೇವತೆಯಾದ ಶ್ರೀ ಅಂತರಘಟ್ಟಮ್ಮ ದೇವಿಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಏನು ಹಿಂದಿನಿಂದಲೂ ಹಿರಿಯರು ಮಾಡ್ಕೊಂಬರ್ತಕ್ಕಂಥ, ಮೊದಲೆಲ್ಲ ಪ್ರತಿ ವರ್ಷ ಹಬ್ಬ ಮಾಡ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಎರಡು ವರ್ಷಕ್ಕೆ ಬಂದ್ವಿ, ಈಗ ಮೂರು ವರ್ಷಕ್ಕೊಮ್ಮೆ ಮಾಡ್ತಾಯಿದ್ದೀವಿ. ಇಂದು ಇವತ್ತು ಸೋಮವಾರ, ಏನು ಇವತ್ತು ಹದಿನಾಲ್ಕರಿಂದ ಏನು ಹಬ್ಬ ಪ್ರಾರಂಭವಾಗಿದೆ. ಶ್ರೀ ಅಂತರಘಟ್ಟಮ್ಮ ದೇವಿಯ ಜಾತ್ರಾ ಮಹೋತ್ಸವ ಮತ್ತು ಬ್ರಹ್ಮರಥೋತ್ಸವ ಇವತ್ತು ಸಂಜೆ ಆರು ಮೂವತ್ತಕ್ಕೆ ಸರಿಯಾಗಿ ಜಾಂಡೆಗಳ ಪ್ರ ಅಧಿಕೃತವಾಗಿ ಜಾಂಡೆಗಳ ಪ್ರತಿಷ್ಠಾಪನೆಯೊಂದಿಗೆ ಏನು ಅಮ್ಮನವ್ರನ್ನ ಕರ್ಕೊಂಡು ಹೊಳೆ ಪೂಜೆ ಹೋಗಿ ಅಲ್ಲಿ ಸಿದ್ರ ಪೂಜೆ ಅಂತ ಮಾಡ್ಕೊಂಡು ಇದೀಗ ಏನು ರಾಜ ಬೀದಿಗಳಲ್ಲಿ ಮೆರವಣಿಗೆ ಮೆರವಣಿಗೆ ಮೂಲಕ ಅಮ್ಮನ್ನ ದೇವಸ್ಥಾನದ ಹತ್ರ ಕರ್ಕೊಂಡು ಬಂದಿದ್ದೀವಿ. ಇವತ್ತು ಈ ಇವತ್ತಿನ ಕಾರ್ಯಕ್ರಮ ಇದಾಗಿರುತ್ತದೆ. ನಾಳೆ ಮಂಗಳವಾರ ಬೆಳಗ್ಗೆ ವಿಶೇಷ ಪೂಜೆಯೊಂದಿಗೆ ಪ್ರಾರಂಭವಾಗಿ ಸಂಜೆ ಏನು ಇಡೀ ಚನ್ನಗಿರಿ ನಗರದ ಸುತ್ತಮುತ್ತಲಿನ ಹಾಗೂ ಚನ್ನಗಿರಿ ನಗರದ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಸಮಾಜದ ವತಿಯಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರುತ್ತದೆ. ಈ ಕಾರ್ಯಕ್ರಮಕ್ಕೂ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಕನಿಷ್ಠ ಅಂದರೆ ಐದರಿಂದ ಏಳು ಸಾವಿರ ತನಕ ಭಾಗವಹಿಸತಕ್ಕಂಥ ಸಂಖ್ಯೆ ಇದೆ. ಇದು ನಾಳೆ ಕಾರ್ಯಕ್ರಮವಾಗಿರ್ತದೆ. ಬುಧವಾರ ಬೆಳಗ್ಗೆ ಮತ್ತೆ ಏನು ಅಮ್ಮ ಇಲ್ಲಿ ಏನು ಕೆಲವೊಂದು ಕಾರ್ಯಕ್ರಮಗಳನ್ನ ಬೆಳಗಿನ ಜಾವ ಐದು ಗಂಟೆಗೆ ಮುಗಿಸ್ಕೊಂಡು ಸೀದಾ ಮತ್ತೆ ಹೊಳೆ ಪೂಜೆಗೆ ಹೋಗ್ತೀವಿ. ಅಲ್ಲಿಂದ ವಿಶೇಷ ಕಲಾ ತಂಡಗಳೊಂದಿಗೆ ಹೊಳೆ ಪೂಜೆ ಮಾಡ್ಕೊಂಡು ಅಲ್ಲಿಂದ ವಿಶೇಷ ಕಲಾ ತಂಡಗಳೊಂದಿಗೆ ಹೊರಡ್ತೀವಿ. ಅಲ್ಲಿಂದ ಎಂಟುವರೆಗೆ ಹೊರಟು ಮತ್ತು ಅದೇ ರಾಜಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಹುಡುಗರು ಕುಣಿಯೋದ್ರೊಂದಿಗೆ ಕರೆಕ್ಟಾಗಿ ಇಲ್ಲಿಗೆ ಹನ್ನೆರಡು ಗಂಟೆ ಒಳಗೆ ನಮ್ಮ ದೇವಸ್ಥಾನದ ಅಂಗಳಕ್ಕೆ ಬರ್ತೀವಿ. ಅಂಗಳಕ್ಕೆ ಬಂದ ನಂತರ ಉರುಳು ಸೇವೆ ಭಕ್ತ ಮಕ್ಕಳಿಂದ ಅಥವಾ ಭಕ್ತಾದಿಗಳಿಂದ ಉರುಳು ಸೇವೆ ನಡೀತಿದೆ. ಅದಾದ ನಂತರ ಮತ್ತೆ ಊ ಊರಿನಲ್ಲಿ ಪ್ರಮುಖ ನಾಡಿಗರ ಮನೆ ಅಂತ ಇದೆ. ಆ ನಾಡಿಗರ ಮನೆಗೆ ಮಡ್ಲಕ್ಕಿಗೆ ಹೋಗುತ್ತೆ ಅಮ್ಮ. ಅಲ್ಲಿಂದ ಬಂದ ತಕ್ಷಣ ಸಂಪ್ರದಾಯದಂತೆ ಏನು ಅಮ್ಮನವರಿಗೆ ಏನು ಬಲಿದಾನ ಅವೆಲ್ಲ ನಡೆಯುತ್ತೆ. ಅಲ್ಲಿಗೆ ಎರಡು ಗಂಟೆ ತನಕ ಕಾರ್ಯಕ್ರಮ ಮುಗಿಯುತ್ತೆ. ಮತ್ತು ಸಂಜೆ ಅವರವರ ಮನೆಗಳಲ್ಲಿ ವಿಶೇಷವಾಗಿ ನೆಂಟರು ಬಂಧು ಬಳಗಗಳ ಊಟದ ವ್ಯವಸ್ಥೆ ಇರುತ್ತೆ. ಇದು ಬುಧವಾರದ ಕಾರ್ಯಕ್ರಮ. ನಂತರ ಗುರುವಾರ ಬೆಳಗ್ಗೆ ವಿಶೇಷವಾಗಿ ಅಮ್ಮನವರಿಗೆ ಏನು ಮುದ್ದೇನಹಳ್ಳಿ ಪ್ರಣೇಶಾಚಾರ್ಯ ಇದ್ದಾರೆ, ಅವರು ವಿಶೇಷವಾಗಿ ಅಮ್ಮನವರಿಗೆ ಪೂಜೆ ಮಾಡ್ತಾರೆ ಅದ ಅಭಿಷೇಕದೊಂದಿಗೆ. ಅದಾದ ನಂತರ ಸಂಜೆ ರಾತ್ರಿ ಸಾಯಂಕಾಲ ಎಂಟು ಮೂವತ್ತಕ್ಕೆ ಸರಿಯಾಗಿ ಮೊದಲಂಗಿ ಮೊದಲಂಗಿತ್ತೆ ಕಾರ್ಯಕ್ರಮ ನಮ್ಮ ಏನು ಸಮಾಜದ ಹೆಣ್ಣು ಮಕ್ಕಳಿಂದ ಮೊದಲಂಗಿತ್ತೆ ಕಾರ್ಯಕ್ರಮ ನಡೆಯುತ್ತೆ. ಕನಿಷ್ಠ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿ ರಾತ್ರಿ ಎರಡು ಗಂಟೆ ಮೂರು ಗಂಟೆ ತನಕ ಮೊದಲಗಿತ್ತಿ ಕಾರ್ಯಕ್ರಮ ನಡೆಯುತ್ತದೆ. ಬೆಳಿಗ್ಗೆ ಸರಿಯಾಗಿ ಮತ್ತೆ ಶುಕ್ರವಾರ ವಿಶೇಷ ಪೂಜೆ, ಮತ್ತು ಸಂಜೆ ಸರಿಯಾಗಿ ನಾಲ್ಕು ಇಪ್ಪತ್ತು ನಾಲ್ಕು ಮೂವತ್ತೈದರಿಂದ ಸಂಜೆ ಆರು ಇಪ್ಪತ್ತೊಂದರಲ್ಲಿ ಸಲ್ಲುವ ಶುಭ ಮುಹೂರ್ತದಲ್ಲಿ ವಿಶೇಷ ವಿಜೃಂಭಣೆಯೊಂದಿಗೆ ರಥೋತ್ಸವ ಜರುಗಲಿದೆ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಸಮಾಜ ಏನು ಭಗೀರಥ ಸಮಾಜ ಮತ್ತು ಸಹೋದರ ಸಮಾಜ ಎಲ್ಲರೂ ಒಟ್ಟುಗೂಡಿ ಒಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಶ್ರೀ ಅಂತರಘಟ್ಟಮ್ಮ ದೇವಿ ಸೇವಾ ಸಮಿತಿಯ ಪರವಾಗಿ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಏನು ಪತ್ರಕರ್ತರಾಗಿ ಬಂದಿದ್ದೀರಿ, ನಿಮಗೂ ಸಹ ನಮ್ಮ ಚನ್ನಗಿರಿ ನಗರದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಈ ಹಬ್ಬದ ಬಗ್ಗೆ ಎಲ್ಲ ಕಾರ್ಯಕ್ರಮಗಳನ್ನ ನಿಮ್ಮ ಪತ್ರಿಕೆಯಲ್ಲಿ ಇರ್ಬೋದು, ಮಾಧ್ಯಮದಲ್ಲಿ ಬಿತ್ತರಿಸಬೇಕು. ನಿಮಗೂ ಸಹ ಧನ್ಯವಾದಗಳನ್ನ ನಮ್ಮ ಸಮಿತಿಯ ಪರವಾಗಿ ಸಲ್ಲಿಸ್ತಿದ್ದೇವೆ.
ಮೂರು ವರ್ಷಕ್ಕೊಂದ್ಸರಿ ನಡೀತದೆ.
ಹಾಂ, ಮೂರು ವರ್ಷಕ್ಕೊಮ್ಮೆ, ಪ್ರತಿ ಮೂರು ವರ್ಷಕ್ಕೊಮ್ಮೆ.
ಪ್ರತಿ ಮೂರು ವರ್ಷಕ್ಕ ಅಥವಾ?
ಮುಂಚೆ ಎಲ್ಲ ಒಂದು ವರ್ಷಕ್ಕಿತ್ತು, ಎರಡು ವರ್ಷಕ್ಕೆ ಬಂತು, ಈಗ ಮೂರು ವರ್ಷಕ್ಕೆ.